ಸರ್, ಈಗ ಈ ಇ ವಿ ಎಂ ಬದಲು ಬ್ಯಾಲೆಟ್ ಅನ್ನ ಬಳಸಬೇಕು ಅಂದ್ರೆ ಚುನಾವಣಾ ಆಯೋಗ ಏನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು ಮತ್ತೆ ಎಷ್ಟು ಸಮಯ ಬೇಕಾಗ್ಬೋದು, ಯಾವಾಗ ಇದು ಅಂತಿಮವಾಗಿ ನಿರ್ಧಾರ ಆಗ್ಬೋದು?
ನಾವು ಆಲ್ರೆಡಿ ನಾವು ರಾಜ್ಯ ಚುನಾವಣಾ ಆಯೋಗ, ನಾನು ಈ ಹಿಂದೆ ಕೂಡ ಹೇಳಿದ್ದೆ ಬೆಳಗಾವಿಯಲ್ಲಿ ನಿಮ್ಮ ಮಾಧ್ಯಮ ಮಿತ್ರರ ಮುಖ ಮೂಲಕ, ನಾನು ಈ ಸಾರ್ತಿ ಜೆಡ್ ವಿ ಜೆಡ್ ಪಿ ಮತ್ತು ಟಿ ಪಿಗೆ ನಾನು Ballot Paper ಮುಖಾಂತರ ಹೋಗ್ತೀನಿ ಅಂತ ಕೂಡ ನಾನು ಹೇಳಿದ್ದೆ. ನನ್ನ ಹೇಳಿಕೆಗೆ ಪೂರಕವಾಗಿ ಸರ್ಕಾರ ಕೂಡ ಸ್ಪಂದಿಸಿದೆ. ಅದನ್ನು ಕಾಯ್ದೆ ರೂಪದಲ್ಲಿ ಅವರು ತರ್ತಾ ಇದ್ದಾರೆ. ಹೀಗಾಗಿ ಅಂಥ ಒಂದು ಏನು, ಯಾಕಂದರೆ ನಾವು ಮಾನಸಿಕವಾಗಿ ನಾವು ತಯಾರಾಗಿದ್ವಿ, ಮಾ ಏನೋ Ballot Paper ಮುಖಾಂತರ ಹೋಗಬೇಕು ಅಂತೇಳಿ ನಾವು ಮಾನಸಿಕವಾಗಿ ತಯಾರಾಗಿದ್ದೀವಿ. ಅದಕ್ಕೆ ಪೂರಕವಾಗಿ ಸರ್ಕಾರ ಕೂಡ ಸ್ಪಂದಿಸಿ ಕಾಯ್ದೆ ಮುಖಾಂತರ, ನಿಯಮಾವಳಿ ಮುಖಾಂತರ ನಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ.
ಈಗ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗವೇ ಈ ಒಂದು ಅಭಿಪ್ರಾಯಕ್ಕೆ ಬರೋದಕ್ಕೆ ಏನ್ ಕಾರಣ? ಅಂದ್ರೆ ಇ ವಿ ಎಂ ಬದಲು ಬ್ಯಾಲೆಟ್ ಹೋಗೋಣ ಅಂತ ನೀವು ನಿರ್ಧಾರ ಮಾಡೋದಕ್ಕೆ, ಅಭಿಪ್ರಾಯಕ್ಕೆ ಬರೋದಕ್ಕೆ ಏನ್ ಕಾರಣ?
ಏನು ಕಾರಣ ಅಂತಂದರೆ, ನೀವು ಗ್ರಾಮ ಪಂಚಾಯತಿಗೆ Ballot Paper ಮಾಡ್ತಾ ಇದ್ದೀರಿ, ಹೌದಾ? ಅದೇ ಮತದಾರರು ಗ್ರಾಮ್ಯ ಇದು ಜೆಡ್ ಪಿ ಮತ್ತು ಟಿ ಪಿಗೆ ಮತದಾರರು ಅವರು, ಹೌದಾ? ಒಂದು ಹೊಸ ಪ್ರಯೋಗ ಇರಲಿ, ಯಾಕಂದ್ರೆ ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇ ವಿ ಎಮ್ನ ಅವಲಂಬಿತರಾಗಿದ್ದಾರೆ. ಬ್ಯಾಲೆಟ್ ಪೇಪರ್ಗೆ ಹೋಗೋಣ, ಏನು ತಪ್ಪು? ಕಾಯ್ದೆ ಸಂವಿಧಾನದ ವಿರುದ್ಧ ಏನಲ್ಲಲ್ಲ. ನೀವು ಸಂವಿಧಾನ ಪ್ರಕಾರ ಏನೋ ಇ ವಿ ಎಮ್ನೇ ಮಾಡಬೇಕು ಅಂತೇನಿಲ್ಲ, ಮತಪತ್ರಗಳನ್ನು ನೀವು ಉಪಯೋಗ ಮಾಡಬಾರ್ದು ಅಂತೇನಿಲ್ಲ ಸಂವಿಧಾನದಲ್ಲಿ. ಹೀಗಾಗಿ ಯಾಕೆ ಮತ ಪತ್ರಗಳನ್ನು ನಾವು ಈ ಸಲ ಉಪಯೋಗ ಮಾಡಬಾರ್ದು ಅನ್ನೋದು ಒಂದೇ. ಬೇರೆ ನನ್ನ ಆರೋಪ ಪ್ರತ್ಯಾರೋಪಗಳಿಗೆ ಉತ್ತರಿಸ್ಲಿಕ್ಕೆ ಹೋಗಲ್ಲ. ಬಟ್ ಆಯೋಗದ ಒಂದು ಏನೋ ಉದ್ದೇಶ ಏನು ಅಂತಂದರೆ, ಒಂದು ಈ ಸಲ Ballot Paper ಹೊಸದಾಗಿ ಬ್ಯಾಲೆಟ್ ಪೇಪರ್ಗೆ ಹೋಗೋಣ, ಏನು ತಪ್ಪು? ಒಂದು. ಎರಡನೇದು ಏನಾಗಿದೆ ಅಂದರೆ, ಇ ವಿ ಎಮ್ಗಳು ಏನಿದಾವಲ್ಲ, ನಮಗೆ ನಮ್ಮ ಆಯೋಗ ಕೊಟ್ಟಂಥ ಇ ವಿ ಎಮ್ಗಳು ಅವು ಅವಧಿ ಮೀರಿ ಇದ್ದಂಥ ಇ ವಿ ಎಮ್ಗಳು ಹದಿನೈದು ವರ್ಷ ದಾಟಿ ಹೋಗಿಬಿಟ್ಟಿದ್ದಾವೆ. ಹೀಗಾಗಿ ಅವುಗಳನ್ನು ಇ ಸಿ ಐದವರು ಕೂಡ, ಅಂದರೆ ಕೇಂದ್ರ ಚುನಾವಣಾ ಆಯೋಗದವರು ಕೂಡ ಅವುಗಳನ್ನು ಡಿಸ್ಪೋಸ್ ಮಾಡಲಿಕ್ಕೆ ನಮಗೆ ನಿರ್ದೇಶನವನ್ನು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕೊಡುವ ಹಿನ್ನೆಲೆಯಲ್ಲಿ ಅವುಗಳನ್ನು ನಾವು ಈ ಆಯೋಗದ ಒಂದು ಇಂಟರ್ನಲ್ ಎಕ್ಸ್ಪರ್ಟ್ ಕಮಿಟಿ ಮಾಡಿಕೊಂಡು ಬಿ ಎಲ್ ಸಂಸ್ಥೆಗೆ ಕಳಿಸಿ ಅವುಗಳನ್ನು ಡಿಸ್ಟ್ರಕ್ಷನ್ ಮಾಡಲಿಕ್ಕೆ ನಾವು ಒಂದು ಪತ್ರ ವ್ಯವಹಾರ ಮಾಡುವವರಿದ್ದೇವೆ. ಆ ಬಂದಂಥ ಹಣವನ್ನು ನಾವು ಕೇಂದ್ರ ಚುನಾವಣೆಗೆ ಆಯೋಗಕ್ಕೆ ಸಲ್ಲಿಸ್ತೇವೆ, ಅದು ಬೇರೆ ವಿಷಯ. ಹೀಗಾಗಿ ನೀವು ಇ ವಿ ಎಮ್ಗಳು ಇಲ್ಲದ ಹಿನ್ನೆಲೆಯಲ್ಲಿ ಆಯಿತಾ, ನಾವು ಮತ್ತು ಮತ್ತು ಮತಪತ್ರಗಳ ಮುಖಾಂತರ ಯಾಕೆ ಹೋಗಬಾರ್ದು ಅನ್ನೋ ಒಂದು ಒಂದು ಜಿಜ್ಞಾಸೆ, ಆ ಜಿಜ್ಞಾಸೆ ಪೂರಕವಾಗಿ ಸರ್ಕಾರ ಕೂಡ ಒಂದು ಕೈ ಜೋಡಿಸ್ತೀವಿ ಅನ್ನೋದಷ್ಟೇ.